Come sir.
యాక్చువల్ తన పార్కింగ్ ಅಂತ ఏమేమి చేసిండారు దానంతా ఎత్తాను.
నా కొడుక్కి కొంచెం కాలు సర్జరీ ఉంది సాయంకాలం, అందుకు పోవాలి. రమేష్, ನನ್ನ ಮಗಂದು ಒಂದು ಸರ್ಜರಿ ಇದೆ, ಚಿಕ್ಕದೆ ಕಾಲು, ಮೊನ್ನೆ ಬ್ಯಾಡ್ಮಿಂಟನ್.
ಅಣ್ಣ, ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಹಾ ಪ್ರೆಸಿಡೆಂಟಾ
ಕಾಲು ಸ್ವಲ್ಪ ಸರ್ಜರಿ ಇದೆ, ಹೋಗ್ಬೇಕು.
కాదు, ప్రెసిడెంట్కి ಯಾವ ಪ್ರೆಸಿಡೆಂಟ್ಗೆ ಕಾಲು ಇದೈತೆ ఇది.
ಹಾ.
యాక్చువల్లీ నేను చెప్తా కదా, ప్రెస్ మీట్లో చెప్తాను.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅಂದ್ರೆ ಈಗ ನಗರದಲ್ಲಿ ಕೆಲವು ಕಡೆ
ಅಣ್ಣ, ಫುಟ್ಪಾತ್ ಇವಾಗ ಏನಂದ್ರು ನಮ್ಮ DYSP ಅವರು ಇದು ಮಾಡಿದ್ರು, ನಾನು ಅದೇ ಹೇಳ್ತಾ ಇರೋದು. ಇಲ್ಲಿ ಇವಾಗ ನಾವು ಏನನ್ನ ಕೋಲಾರ ಸಿಟಿಯಲ್ಲಿ ನೋಡ್ತಾ ಇದೀವಿ, ಎಲ್ಲಿ ನೋಡಿದ್ರೇನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇವಾಗ ಒಂದ್ ಅಂಗಡಿ ಹಾಕೊಳ್ಳೋದು 2-3 ದಿನ ಆದ್ಮೇಲೆ ಇನ್ನೊಬ್ನ ಹಾಕ್ತಾನೆ, ಇನ್ನೊಬ್ನ ಹಾಕ್ತಾನೆ. ಅದು ಫಸ್ಟೇ ಎಲ್ಲ ಕಟ್ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು. ಬಟ್ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಜನ ಇವಾಗ ರೋಡ್ಗಳ ಮೇಲೆ ನಡ್ಕೊಂಡು ಹೋಗ್ತಾರೆ. ಅದನ್ನ ಎಲ್ಲೋ ಒಂದು ಕಡೆ ಇವಾಗ ಮುಳಬಾಗಿಲು ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಎಲ್ಲ ತೆರವುಗೊಳಿಸಿ ಎಲ್ಲೋ ಒಂದ್ ಕಡೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಹಂಗೆ ನಮ್ಮ ಕೋಲಾರ ಶಾಸಕರು ಅದೇ ಹೇಳ್ತಾ ಇರೋದು ನಾನು, ಎಲ್ಲೋ ಒಂದು ಕಡೆ ಇವಾಗ ಏನು ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಇದ್ರ ಹತ್ರ ಇದೆಯಾ, ಏನು ಇವಾಗ ಹೂ ಮಾರ್ಕೆಟು ಮತ್ತೆ ಫ್ರೂಟ್ಸ್ ಮಾರ್ಕೆಟು, ಅದ್ರ ಜೊತೆ ಹಿಂಗೆ ಈ ಬೀದಿ ವ್ಯಾಪಾರಗಳು ಮಾಡ್ಕೊಂಡ್ರೆ ಅವ್ರಿಗೆಲ್ಲ ಒಂದು ಮಾಡಿಕೊಟ್ರೆ ನಮ್ದು ಈ ಫುಟ್ಪಾತ್ ಎಲ್ಲ ಒಳ್ಳೇದಾಗುತ್ತೆ ಅಂತ ನನ್ನ ಅನಿಸಿಕೆ. ಅದೇ ನಾನು ಇವಾಗ ಹೇಳ್ತಾ ಇರೋದು ಅವ್ರಿಗೆ. ಅದ್ರ ಜೊತೆ ಇವಾಗ ಏನಾಗಿದೆ ಅಂದ್ರೆ ಇವಾಗ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಎಷ್ಟು ಜನ ಕೆಲಸ ಮಾಡ್ತಾರೋ, ಈ ಸೆಕೆಂಡ್ ಮ್ಯಾನೇಜರ್ ಲೆವೆಲ್ಲು, ಅದಕ್ಕಿಂತ ಕೆಳಗಡೆ ಲೆವೆಲ್ಸು, ಅಸಿಸ್ಟೆಂಟ್ ಮ್ಯಾನೇಜರ್ಸು, ಮ್ಯಾನೇಜರ್ಸು ಅವರೆಲ್ಲ ಏನು ಮಾಡ್ತಾರೆ, ಎತ್ಕೊಂಡೋಗಿ ಹೊಸಕೋಟೆಯಲ್ಲೋ ಇಲ್ಲಾಂದ್ರೆ ಬೆಂಗಳೂರಲ್ಲಿ ಮನೆಗಳು ಮಾಡ್ಕೊಂಡು ಅಲ್ಲಿದ್ದಾರೆ. ಇವಾಗ ನಾವು ಒಂದು ಒಳ್ಳೆ ಫೆಸಿಲಿಟೀಸ್ ಕೊಟ್ಟರೆ ಕೋಲಾರಲ್ಲಿ ಇಲ್ಲಿ ಬಂದು ಇದು ಮಾಡಿದ್ರೆ ಇಲ್ಲಿ ವ್ಯಾಪಾರನೂ ಜಾಸ್ತಿ ಆಗುತ್ತೆ, ಜನಕ್ಕೆ ಏನು ಬೇಸಿಕ್ ಬಿಸ್ನೆಸ್ ಮಾಡೋನ್ಗಿಂತ ಕೊನೆ ಹೈಟೆಕ್ ಬಿಸ್ನೆಸ್ ಮಾಡೋವರೆಗೂ ಇಲ್ಲಿ ವ್ಯಾಪಾರಗಳು ಆಗುತ್ತೆ, ಫ್ಲೋ ಆಫ್ ಮನಿ ಬರುತ್ತೆ ಇಲ್ಲಿಗೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಇಂಥ ಒಂದು ಎಲ್ಲ ವ್ಯವಸ್ಥೆಗಳು ಮಾಡಿಕೊಟ್ರೆ ಕೋಲಾರ ನಮ್ಮ ಕೇಂದ್ರ ಇದು ಜಿಲ್ಲಾ ಸಿಟಿ ಆಗಿದೆ, ಜಿಲ್ಲೆ ಸೆಂಟರ್ ಆಗಿದ್ದಕ್ಕೆ ಅದಕ್ಕೆ ಇದನ್ನು ಮಾಡಿ ಬೇಗ ಅಂತ ನಾನು ಅವ್ರಿಗೆ ಹೇಳ್ತಾ ಇರೋದು.
ನಗರಸಭೆ ನಗರ ಪಾಲಿಕೆ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ ಸರ್ ಇದನ್ನ ಆಗಲ್ಲ ಅಂತ.
ಅಲ್ಲ, ಅದಕ್ಕೆ ಪೊಲೀಸ್ ಅವ್ರ ಪಾಪ ಅದ್ರ ರೇಸ್ ಮಾಡಿದಾಗ ಅದಕ್ಕೆ ನಾನು ಇದು ಹೇಳ್ತಾ ಇದ್ದೀನಿ. ಇದು ಒಂದೇ ಅಲ್ಲ, ಇದು this a chain reaction. ಎಲ್ಲಿ ಯಾವಾಗ ಸಿಟಿ ಡೆವಲಪ್ ಆಗುತ್ತೋ ಎಲ್ಲದಕ್ಕೂ ಡೆವಲಪ್ ಆಗಕ್ಕೆ ಒಂದು ಮೂಲಭೂತ ಸೌಕರ್ಯಗಳು ಫಸ್ಟ್ ಬಂದ್ರೆ ಎಲ್ಲ ಸಿಟಿನೇ ಡೆವಲಪ್ ಆಗುತ್ತೆ. ಡೆವಲಪ್ ಆದ್ಮೇಲೆ ಇಲ್ಲಿ ಏನು ವ್ಯಾಪಾರ ಆಗುತ್ತೋ ಅದು ಜಾಸ್ತಿ ಆಗುತ್ತೆ ಅಂತ ನಾನು ಒಂದು ಅಭಿಪ್ರಾಯ ಹೇಳ್ತಾ ಇದ್ದೀನಿ.
ಜೊತೆಗೆ ಬೇಸಿಗೆ ಸ್ಟಾರ್ಟ್ ಆಗ್ತಿದೆ, ನೀರಿನ ಸಮಸ್ಯೆನೂ ಸ್ಟಾರ್ಟ್ ಆಗ್ತದೆ ಸರ್ ಎಲ್ಲ ವಾರ್ಡ್ಗಳಲ್ಲಿ.
ಏನು ಇವಾಗ ಇವರು ಯರಗೋಳ್ ಡ್ಯಾಮ್ದು ಹೇಳ್ತಾ ಇದಾರೋ ಅವ್ರು ಪಾಪ ಅವರು ಏನೋ ಪ್ರಾಜೆಕ್ಟ್ ಅಂತೂ ರೆಡಿ ಮಾಡೋಕೆ ಆಗ್ತಾ ಇಲ್ಲ ಇನ್ನ. ಅವ್ರು ಏನು ಹೇಳ್ತಾರೆ, ಮ್ಯಾನ್ ಪವರ್ ಕಡಿಮೆ ಇದೆ ಅಂತ. ಮ್ಯಾನ್ ಪವರ್ ಅಲ್ಲಿ ಕೊಟ್ರೇನು ಏನೋ ಒಬ್ರು ಇವ್ರು ಹೇಳಿದ್ರು ಕೌನ್ಸಿಲರ್ ಯಾರು, ಅದೇ ಅಲ್ಲ ಅಲ್ಲ ಅಲ್ಲಲ್ಲ ಯಾವ ಕೌನ್ಸಿಲರ್ ಹೇಳಿದ್ರು, ಅಲ್ಲಿರೋ ಮಿಷನರಿನ ಯಾರು ಅದನ್ನ ಮೇಂಟೈನ್ ಮಾಡೋದು? ಪಂಪಿಂಗ್ ಇವ್ರು ಮಾತ್ರ ನಾವೇನೋ ಕಳಿಸ್ಬೋದು, ಇಬ್ರು ಕೋಲಾರಿಂದ, ಇಬ್ರು ಬಂಗಾರಪೇಟೆಯಿಂದ, ಇಬ್ರು ಮಾಲೂರಿಂದ ಕಳಿಸ್ಬೋದು. ಅಲ್ಲಿ ಮಿಷನರಿನ ಡೆವಲಪ್ ಮೇಂಟೆನೆನ್ಸ್ ಯಾರು ಮಾಡೋಕ್ಕಾಗುತ್ತೆ?
ನಿರ್ವಹಣೆ.
ಅಕಸ್ಮಾತ್ ಏನಾದ್ರು ರಿಪೇರಿ ಆದ್ರೆ ಅದನ್ನ ಇದು ಮಾಡೋದು. ಸೊ ಅವ್ರು ಹೇಳೋದು ಕರೆಕ್ಟೇ, ಕೌನ್ಸಿಲರ್ ಹೇಳೋದು. ಫಸ್ಟ್ ರೆಡಿಯಾಗಿ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಅದಾದ್ಮೇಲೆ ಏನಾದ್ರು ಮ್ಯಾನ್ ಪವರ್ ಕೊಡ್ಬೋದು. ಅಲ್ಲಿ ಆದವರೆಗೂ ಅದು ನಮ್ಮ ಏನು ಅರ್ಬನ್ ಡೆವಲಪ್ಮೆಂಟ್ ಇದು ಇವ್ರಿಗೆ ಅವರೇ ಮಾಡಬೇಕು ಅಂತ ಅದೇ ಕರೆಕ್ಟ್ ಅಂತ ನನಗೂ ಅನ್ಸುತ್ತೆ.
ಓಕೆ.